ನಮಸ್ತೆ ಕರ್ನಾಟಕ, ಕರ್ನಾಟಕದ ಎಲ್ಲ ಸ್ಪರ್ಧಾರ್ಥಿ ಮಿತ್ರರಿಗೆ primanu T V Kannada YouTube ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ಸ್ನೇಹಿತರೆ ಇವತ್ತಿನ ವಿಡಿಯೋ ಯಾವ ಟಾಪಿಕ್ ಬಗ್ಗೆ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಸೊ ಕಡ್ಡಾಯ ಕನ್ನಡ, ಕಡ್ಡಾಯ ಕನ್ನಡಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನೂರು ಕಠಿಣ ಪದಗಳ ಅರ್ಥ ಅಥವಾ ಸಮಾನಾರ್ಥಕ ಪದಗಳನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮೆಲ್ಲರಿಗೋಸ್ಕರ ತೊಗೊಂಡು ಬಂದಿದ್ದೀನಿ. ಸೊ ತುಂಬ ಜನ ಕೇಳಿದ್ರಿ ಮತ್ತಷ್ಟು ಕಠಿಣ ಪದಗಳ ಅರ್ಥವನ್ನು ತೊಗೊಂಡು ಬನ್ನಿ, ತುಂಬ ಕಷ್ಟ ಇರುವಂಥ ವರ್ಡ್ಸ್ಗಳನ್ನ ತೊಗೊಂಡು ಬನ್ನಿ ಅಂತ. ಸೊ ಈ ವಿಡಿಯೋ ನಿಮಗೋಸ್ಕರ. ಹಾಗೆಯೇ ತುಂಬ ಜನ ಹೆದರಿರ್ತಾರೆ ಕಡ್ಡಾಯ ಕನ್ನಡ ಪರೀಕ್ಷೆ ಅಂತ ಬಂದಾಗ ಯಾವುದೇ ರೀತಿ ಆಯ್ಕೆಗಳಿರೋದಿಲ್ಲ, ಹೇಗೆ ಬರೆಯೋದು ಅಂತ ಫಸ್ಟ್ ಟೈಮ್ ಬರೀತಾ ಇರೋರು ಟೆನ್ಷನ್ ಆಗಿರ್ತೀರ. ಸೊ ಖಂಡಿತವಾಗ್ಲೂ ಟೆನ್ಷನ್ ಆಗುವಂಥ ಅಗತ್ಯ ಇಲ್ಲ. ಏನು ವೀಡಿಯೋಸ್ಗಳನ್ನ ನೀವು ನೋಡ್ತಾ ಇರ್ತೀರ ಕಡ್ಡಾಯ ಕನ್ನಡಕ್ಕೆ ಸಂಬಂಧಪಟ್ಟ ಹಾಗೆ ಅದನ್ನು ಒಂದು ಬುಕ್ಕಲ್ಲಿ ಬರೆದಿಟ್ಕೊಂಡು ಡೈಲಿ ಅದನ್ನು ನೋಡ್ತಾ ಇರಿ. ಯಾವ ವಿಷಯನೂ ಕೂಡ ನಿಮಗೆ ಮರ್ತೋಗೋದಿಲ್ಲ, ಯಾವ ಪಾಯಿಂಟ್ಸ್ಗಳು ಕೂಡ ನಿಮಗೆ ಮರ್ತೋಗೋದಿಲ್ಲ. ಸೊ ಇವಾಗ ಏನು ನಾನು ಇನ್ನೂರು ಪದಗಳ ಅರ್ಥ ವಿಡಿಯೋ ಮಾಡ್ತಾ ಇದ್ದೀನಿ, ಖಂಡಿತವಾಗ್ಲೂ ಕೂಡ ನಿಮಗೆ ಮುಂದೆ ಬರುವಂತಹ ಪರೀಕ್ಷೆಗಳಿಗೆ ಅನುಕೂಲ ಆಗುತ್ತೆ. ಸೊ ಬನ್ನಿ, ಜಾಸ್ತಿ ತಡ ಮಾಡೋದು ಬೇಡ, ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಆ್ಯಸ್ ಯೂಶುವಲ್ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಅಥವಾ ಯಾರೇನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಇವತ್ತಿನ ವಿಡಿಯೋದ ಮೊದಲನೇ ಪದದ ಅರ್ಥವನ್ನು ನೋಡ್ತಾ ಹೋಗೋಣ. ಸೊ ಇಲ್ಲಿ ನೋಡ್ತಾ ಇದ್ದೀರಿ ಅಲ್ವಾ, ಅಂಶಾಂಶ ಅಂತ ಕೇಳಿದ್ದಾರೆ. ಸೊ ಅಂಶಾಂಶ ಅಂತಕ್ಕಂಥದ್ದು ಆ್ಯಕ್ಚುಲಿ ಇದು ಸಂಸ್ಕೃತ ಪದ ಆಗಿದೆ. ಸೊ ಇದರ ಅರ್ಥ ಏನು ಅಂತ ಹೇಳಿದ್ರೆ, ಪಾಲಿನಲ್ಲಿ ಪಾಲು ಅಂತಂದರೆ ಒಂದು ಪಾಲಿರುತ್ತೆ, ಆ ಪಾಲಲ್ಲೂ ಕೂಡ ಮತ್ತೊಂದು ಪಾಲನ್ನು ಮಾಡುವಂಥದ್ದು. ಸೊ ಅಂಶ ಅಂಶ ಅಂತ ಹೇಳಿದ್ರೆ ಪಾಲಿನಲ್ಲಿ ಪಾಲು ಅಂತ ಹೇಳಿ ಅರ್ಥ. ಅಂಶು ಅಂತ ಹೇಳಿದ್ರೆ ಕಿರಣ, ಅಂಶುಮತಿ ಅಂತ ಹೇಳಿದ್ರೆ ಯಮುನಾ ನದಿ, ಅಂಶ ಅಂದರೆ ತುಂಡು, ಅಕರ್ಮ ಅಂತ ಹೇಳಿದ್ರೆ ಕೆಲಸವಿಲ್ಲದವ ಅಥವಾ ಮೈಗಳ್ಳ ಅನ್ನುವಂತಹ ಅರ್ಥ ಬರುತ್ತೆ. ಅಕಾಂಡ ತಾಂಡವ ಅಂತ ಹೇಳಿದ್ರೆ ಅಸಂಬದ್ಧ ಆಚರಣೆ, ಅಸಂಬದ್ಧ ಆಚರಣೆಗೆ ಅಕಾಂಡ ತಾಂಡವ ಅಂತ ಹೇಳ್ತಾರೆ. ಅಕೃತ್ರಿಮ ಅಂತ ಹೇಳಿದ್ರೆ ಸ್ವಾಭಾವಿಕ, ನ್ಯಾಚುರಲ್ ಆಗಿರುವಂಥದಕ್ಕೆ ಅಕೃತ್ರಿಮ ಅಂತ ಹೇಳಿ ಕರೀತಾರೆ. ಅಕ್ಕ ಅಂತ ಹೇಳಿದ್ರೆ ಹೌದು, ತಾಯಿ ಅಥವಾ ಕಿರಿಯ ಸಹೋದರಿ ಅಥವಾ ಸಹೋದರಿ ಅಂತ ಹೇಳಿ ಕರಿಬಹುದು. ಅಕ್ಕಧಾಮ ಅಂತ ಹೇಳಿದ್ರೆ ಜಪ ಮಾಡುವ ಸರವನ್ನ ಅಕ್ಕಧಾಮ ಅಂತ ಹೇಳಿ ಕರೀತಾರೆ. ಅಂಕಿಂಚಿತಕರ ಅಂತ ಹೇಳಿದ್ರೆ ನಿರುಪಯುಕ್ತವಾದಂತಹ ಅಥವಾ ಬಳಕೆಗೆ ಬರದೇ ಇರುವಂಥದ್ದು. ಅಕ್ಕಧಾಮ ಅಂತ ಹೇಳಿದ್ರೆ ಜಪ ಮಾಡುವ ಅಕ್ಷಮಾಲೆ ಅಥವಾ ಜಪಸರ. ಅಕ್ಕರಿಗ ಅಂತ ಹೇಳಿದ್ರೆ ಅಕ್ಷರಗಳನ್ನು ಬಲ್ಲವ ಅಥವಾ ಪಂಡಿತ ಅನ್ನುವಂತಹ ಅರ್ಥ ಬರುತ್ತೆ. ಅಕ್ಕುರುಳಿ ಅಂತ ಹೇಳಿದ್ರೆ ಅಂಜಿಕೆ. ಅಕ್ಷಾಂತಿ ಅಂತ ಹೇಳಿದ್ರೆ ಅಸಹನೆ ಅಥವಾ ಮಾತ್ಸರ್ಯ. ಅಕ್ಲೀಬ ಅಂತ ಹೇಳಿದ್ರೆ ಪೌರುಷವುಳ್ಳ. ಅಕ್ಷೌಹಿಣೆ ಅಂತ ಹೇಳಿದ್ರೆ ಸೈನ್ಯದೊಂದು ಎಣಿಕೆಗೆ ನಾವು ಅಕ್ಷೌಹಿಣೆ ಅಂತ ಹೇಳಿ ಕರಿತೀವಿ. ಅಗಚಾಟಲು ಅಂತ ಹೇಳಿದ್ರೆ ತೊಂದರೆ, ಅಗಚಾಟಲು ಅಂತ ಹೇಳಿದ್ರೆ ತೊಂದರೆ ಅಥವಾ ಸಮಸ್ಯೆ. ಅಗದಂಕಾರ ಅಂತ ಹೇಳಿದ್ರೆ ವೈದ್ಯ ಅಥವಾ ರೋಗವಿಲ್ಲದಂತೆ ಮಾಡುವವನಿಗೆ ನಾವು ಅಗದಂಕಾರ ಅಂತ ಹೇಳಿ ಕರಿತೀವಿ. ಅಗಮ್ಯಾಗಮನ ಅಂತ ಹೇಳಿದ್ರೆ ಹೋಗಬಾರದವಳಲ್ಲಿ ಹೋಗುವುದು ಅಥವಾ ವ್ಯಭಿಚಾರ ಅನ್ನುವಂತಹ ಅರ್ಥವನ್ನು ಕೊಡುತ್ತೆ ಅಗಮ್ಯಾಗಮನ ಅನ್ನುವಂತಹ ಒಂದು ಪದ. ಇದು ಬಂದು ಸಂಸ್ಕೃತ ಪದ ಆಗಿರುತ್ತೆ. ಇನ್ನು ಇಪ್ಪತ್ತನೇ ಒಂದು ಪದ ನೋಡಿ, ಅಗಸಗಿತ್ತಿ ಅಥವಾ ಅಗಸತಿ, ಅಗಸಿತಿ ಅಂತ ಹೇಳಿದ್ರೆ ಅರಿವೇ ಬಗೆದವಳು ಅಥವಾ ಅಗಸರವಳು ಅನ್ನುವಂತಹ ಅರ್ಥ ಬರುತ್ತೆ.
ಇನ್ನು ಅಗಿವಿಲಿ ಅಂತ ಹೇಳಿದ್ರೆ ವಾಸನೆ ಇಲ್ಲದ ಅಥವಾ ಸುಗಂಧ ಇಲ್ಲದ ಅಂತ ಅರ್ಥ ಬರುತ್ತೆ. ಅಗ್ನಸ್ತ್ರ ಅಂತ ಹೇಳಿದ್ರೆ ತೋಪು. ಅಗ್ನಸ್ತ್ರ ಅಂತಕ್ಕಂಥದ್ದು ಸಂಸ್ಕೃತ ಪದ ಆಗಿರುತ್ತೆ. ಇದರ ಅರ್ಥ ಬಂದು ತೋಪು ಅಂತ ಹೇಳಿ ಆಗತ್ತೆ. ಇಪ್ಪತ್ತ್ಮೂರನೇ ಪದ ಅಗ್ನಿವೇಶ್ಯ ಅಂತ ಹೇಳಿದ್ರೆ ದ್ರೋಣ ಧ್ರುವರಿಗೆ ಅಸ್ತ್ರವಿದ್ಯೆಯ ಗುರು ಅಥವಾ ದ್ರೋಣ ಧ್ರುವರಿಗೆ ಅಸ್ತ್ರವಿದ್ಯೆಯನ್ನು ಹೇಳ್ಕೊಟ್ಟಂಥವ್ರು, ದ್ರೋಣರ ಚಿಕ್ಕಪ್ಪ ಅಂತ ಹೇಳಿ ಅರ್ಥ ಬರುತ್ತೆ. ಅಂಕವಾತು ಅಂತ ಹೇಳಿದ್ರೆ ಸುಂದರವಾದ ಮಾತು. ಅಂಗಜಾಂತಕ ಅಥವಾ ಅಂಗಜಾರಿ ಅಂತ ಹೇಳಿದ್ರೆ ಕಾಮನನ್ನು ಕೊಂದವ ಅಥವಾ ಶಿವ ಅನ್ನುವಂತಹ ಅರ್ಥ ಬರುತ್ತೆ. ಅಂಗವಟ್ಟಿ ಅಂತ ಹೇಳಿದ್ರೆ ದೇಹ ರಚನೆ, ಶರೀರ ಸೌಷ್ಠವ ಅನ್ನುವಂತಹ ಅರ್ಥ ಕೊಡುತ್ತೆ. ಅಂಗವಣೆ ಶಕ್ತಿ ಅಥವಾ ಅಧಿಕಾರ. ಅಂಗುಲಿ ತ್ರಾಣ ಅಂತ ಹೇಳಿದ್ರೆ ಬಿಲ್ಲುಗಾರರು ಬೆರಳಿಗೆ ಧರಿಸುವ ಹೊದಿಕೆಯನ್ನ ಅಂಗುಲಿ ತ್ರಾಣ ಅಂತ ಹೇಳಿ ಕರೀತಾರೆ. ಅಂಗುಳಿಯರ ಅಂತ ಹೇಳಿದ್ರೆ ಉಂಗುರ. ಅಚಂಚಲ ಸ್ಥಿರವಾದ, ಚಲಿಸದ. ಅಂಚಿತ್ಯ ಅಂತ ಹೇಳಿದ್ರೆ ಮನಸ್ಸಿಗೆ ನಿಲುಕದ. ಅಚಿರದ್ಯುತಿ ಕೋಲ್ಮಿಂಚು ಅಥವಾ ಮಿಂಚು. ಅಚ್ಚಕ್ಕಿ ಹಸನು ಮಾಡಿದ ಅಕ್ಕಿ ಅಥವಾ ತೊಳೆದಂತಹ ಒಂದು ಅಕ್ಕಿಗೆ ನಾವು ಅಚ್ಚಕ್ಕಿ ಅಂತ ಹೇಳ್ತೀವಿ. ಅಚ್ಚಗನ್ನಡ ಅಂತ ಹೇಳಿದ್ರೆ ಶುದ್ಧವಾದ ಕನ್ನಡ ಅಥವಾ ತಿಳಿಗನ್ನಡ. ಅಚ್ಚಡ ಅಂತ ಹೇಳಿದ್ರೆ ಹಚ್ಚಡ ಅಥವಾ ಹೊದಿಕೆಗೆ ಅಚ್ಚಡ ಅಂತ ಹೇಳಿ ಕರಿತೀವಿ. ಅಜಾಜೀವ ಅಂತ ಹೇಳಿದ್ರೆ ಆಡು ಕುರಿಗಳಿಂದ ಉಪಜೀವಿಸುವವನು ಅಥವಾ ಕುರುಬನಿಗೆ ನಾವು ಅಜಾಜೀವ ಅಂತ ಹೇಳಿ ಕರಿತೀವಿ. ಅಜಿತ್ರು ಅಂತ ಹೇಳಿದ್ರೆ ನಡೆಸುವವನು ಅಥವಾ ನಾಯಕ. ಅಜಿಹ್ವ ಕಪ್ಪೆ. ಅಜ್ಞತೆ ತಿಳಿಗೇಡಿತನ ಅಥವಾ ಮೂರ್ಖತನ ಅಥವಾ ಬುದ್ಧಿಹೀನತೆ. ಅಜ್ಞಾನ ಅಂದರೆ ತಿಳಿಯದಿರುವ, ಅಜ್ಞಾತ ಅಥವಾ ಗೊತ್ತಾಗದೇ ಇರತಕ್ಕಂಥದ್ದು ಅಂತ ಹೇಳಿ. ಅಂಜುಕುಳಿ ಹೆದರುವವ, ಧೈರ್ಯಹೀನ. ಅಟಕಾಯಿಸು ಅಡ್ಡಿ ಮಾಡು. ಅಟತಟ ಅತ್ ಅಂತ ಹೇಳಿದರೆ ಅಡೆತಡೆ ಅಥವಾ ತೊಂದರೆ. ಅಟಮಟಿಗೆ ಮೋಸಗಾರ. ಅಟವಣೆ ಗಣಿತ ಅಥವಾ ನೆನಪು. ಅಟ್ಟಟಿಕೆ ಬೆನ್ನಟ್ಟುವಿಕೆ ಅಥವಾ ಪೀಡೆ. ಅಟವೀಚರ ಅಡವಿಯಲ್ಲಿ ಅಡ್ಡಾಡುವವ ಅಥವಾ ಬೇಡರವ ಅಂತ ಹೇಳಿ ಅರ್ಥ. ಅಡಗಲ್ಲು ಅಂತ ಹೇಳಿದ್ರೆ ಅಡಿಗಲ್ಲು. ಅಡಂಗಾಯ್ದು ಅಂತ ಹೇಳಿದ್ರೆ ಕೋಟೆಯಲ್ಲಿರುವವ. ಐವತ್ತೊಂದನೇ ಒಂದು ಅರ್ಥ. ಅಡಪವಳ ಅಥವಾ ಅಡಪವಳ್ಳ ಅಂತ ಹೇಳಿದ್ರೆ ಹಡಪ ಒಯ್ಯುವವನು ಅಥವಾ ಕ್ಷೌರಿಕ. ಅರಮನೆಯಲ್ಲಿ ತಾಂಬೂಲದ ಪೆಟ್ಟಿಗೆಯನ್ನು ಕೊಡುವಂತಹ ಆಳ್ಗೆ ನಾವು ಅಡಪವಳ ಅಥವಾ ಅಡಪವಳ್ಳ ಅಂತ ಹೇಳಿ ಕರಿತೀವಿ. ಅಡಬೆ ಕ್ರೂರತನ. ಅಡರು ಏರು ಅಥವಾ ಹತ್ತು. ಅಡರಿಸು ಹತ್ತಿಸು. ಅಡಾಣೆ ಅಂತ ಹೇಳಿದರೆ ಪುಕ್ಕಟೆ ಶ್ರಮ, ದುಡ್ಡು ಕೊಡದೆ ಬಲವಂತವಾಗಿ ದುಡಿಸ್ಕೊಳ್ಳೋದನ್ನು ನಾವು ಅಡಾಣೆ ಅಂತ ಹೇಳಿ ಕರಿತೀವಿ. ಅಡಾವುಡಿ ಅಂತ ಹೇಳಿದ್ರೆ ಗಡಿಬಿಡಿ ಸ್ವಭಾವದ, ಅವಸರ, ಗೊಂದಲ, ಜಗಳ, ಬಂಡಾಯ ಅನ್ನುವಂತಹ ಅರ್ಥ ಕೊಡುತ್ತೆ ಅಡವುಡಿ ಅನ್ನುವಂತಹ ಒಂದು ಪದ. ಅಡಿಗಂಟು ತಳದ ಕೆಸರು ಮಡ್ಡಿ. ಅಡಿದಾವರೆ ಪಾದಕಮಲ. ಅಡುಗೂರಜ್ಜಿ ಅಂದರೆ ಅಡಿಗೆ ಮಾಡುವ ಅಜ್ಜಿ ಅಥವಾ ಅಡಿಗೆ ಮಾಡುವ ಮುದುಕಿ. ಅಡುವಳ ಅಡಿಗೆಯವ. ಅಡೊಕ್ಕಲು ಹೊಸ ಒಕ್ಕಲು ಅಥವಾ ಹೊಸಬರು. ಅಣಕು ಅಡಗಿಕೊಳ್ಳು. ಅಣುಕುವೆ ನಮ್ರತೆ. ಅಣಗಿಸು ಕಡಿಮೆ ಮಾಡು. ಅಣುಗು ಅಂದರೆ ನೆಲಸಮ ಮಾಡು ಅಥವಾ ಹಾಳು ಮಾಡು.
ಅಣೋರಣೆಯಾನ್ ಇದು ಸಂಸ್ಕೃತ ಪದ ಆಗಿರುತ್ತೆ. ಅಣೋರಣೆಯಾನ್ ಅಂತ ಹೇಳಿದ್ರೆ ಅತಿ ಸಣ್ಣಕ್ಕಿಂತಲೂ ಕೂಡ ಸಣ್ಣದು, ಬಹಳ ಸೂಕ್ಷ್ಮ ಅಂತ ಹೇಳಿ ಅರ್ಥ ಬರುತ್ತೆ. ಅಂಡಲೆ ಅಂತ ಹೇಳಿದ್ರೆ ತೊಂದರೆ ಪಡಿಸು, ನೋಯಿಸು, ಹೀನವಾಗಿ ನಡೆಸಿಕೊಳ್ಳು ಅಥವಾ ಕೆಲಸ ಇಲ್ಲದೆ ತಿರುಗಾಡು ಅನ್ನುವಂತಹ ಅರ್ಥ ಬರುತ್ತೆ. ಅಂಡಿಸು, ಸಮೀಪಿಸು, ಕುಳಿತುಕೊಳ್ಳು ಅಥವಾ ಆಶ್ರಯ ಬೇಡು. ಅತಿ ಕಥಾ ಅಂತ ಹೇಳಿದ್ರೆ ಅತಿಶಯೋಕ್ತಿಯ ಕಥೆ, ಪರಂಪರಾ ಪದ್ಧತಿ, ಅರ್ಥವಿಲ್ಲದ ಹರಟೆ. ಅತಿ ಪರಿಚರ್ಯ ಅತಿ ಪರಿಚರ್ಯ ಅಂತ ಹೇಳಿದ್ರೆ ಶ್ರೇಷ್ಠವಾದ ಸೇವೆ, ಭಕ್ತಿಪೂರ್ವಕ ಸೇವೆ ಅಂತ ಹೇಳಿ ಅರ್ಥ ಬರುತ್ತೆ. ಅತಿ ಪ್ರಚನ್ನ ಅಂತ ಹೇಳಿದ್ರೆ ಅತಿ ಗೂಢವಾದ ಅಥವಾ ಅತಿ ನಿಗೂಢವಾದ ಅಂತ ಹೇಳಿ ಅರ್ಥ ಬರುತ್ತೆ. ಅತಿ ರೂಕ್ಷ ಬಹಳ ಒಣಗಿದ, ಅತಿ ಒರಟಾದ ಅನ್ನುವಂತಹ ಅರ್ಥ ಬರುತ್ತೆ. ಅತಿ ಲಂಗಿ ಅಂತ ಹೇಳಿದ್ರೆ ತಪ್ಪುವ ಅಥವಾ ತಪ್ಪು ಮಾಡುವ. ಅತಿ ಸರ್ಗ ಅಂತ ಹೇಳಿದ್ರೆ ಕೊಡುವುದು, ಪರರ ಇಚ್ಛೆಗೆ ಒಪ್ಪುವುದು, ಚದುರಿಸುವುದು ಅಥವಾ ಬಿಡುಗಡೆ ಮಾಡುವುದು. ಅತಿಸಾರ ಹೊಟ್ಟೆ ಜಾಡಿಸುವ ಬೇನೆ. ಅತುಲ ಸ ಅಸಮ, ಅನುಪಮ, ಸರಿಯಿಲ್ಲದ ಎಳ್ಳುಗಿಡ. ಅತ್ಯವಸ್ಥೆ ಮರಣ ಸಮಯ. ಅತ್ಯಹಿತ ಮಹಾವಿಪತ್ತು, ಮಹಾಸಾಹಸ ಕಾರ್ಯ, ವಿಪತ್ತನ್ನು ಎದುರಿಸುವ ಗುಣ. ಅದಿರ್ಮುತ್ತೆ ವಸಂತ ದೂತಿಕೆ ಎಂಬ ಬಳ್ಳಿ ಅಥವಾ ಒಂದು ಬಗೆಯ ಮಲ್ಲಿಗೆಯನ್ನು ನಾವು ಅದಿರ್ಮುತ್ತೆ ಅಂತ ಹೇಳಿ ಕರಿತೀವಿ. ಅದ್ವಯ ಸರಿ ಇಲ್ಲದ, ಬುದ್ಧದೇವನ ಹೆಸರು, ಐಕ್ಯ, ಅಭೇದ, ಮುಖ್ಯ ಗುರುತು, ಪ್ರಾಮುಖ್ಯ, ಇದೆಲ್ಲ ಅರ್ಥವನ್ನು ಕೂಡ ಕೊಡುತ್ತೆ ಅದ್ವಯ ಪದ. ಅಧಿಕ ಮಾಸ ಅಂತ ಹೇಳಿದ್ರೆ ಮೂವತ್ತ ಮೂರು ತಿಂಗಳಿಗೊಮ್ಮೆ ಬರುವ ಹುಸಿ ತಿಂಗಳು ಅಂತ ಹೇಳಿ ಅರ್ಥ. ಅಧಿಕ್ತೋರ ಬಹಳ ಶ್ರೇಷ್ಠ. ಅಧಿಗಮನ ಅಭ್ಯಾಸ, ಲಾಭ, ಒಡೆತನ, ಸ್ವೀಕಾರ, ಸೇರುವಿಕೆ, ಹೊಂದುವಿಕೆ ಅಂತ ಹೇಳಿ ಬರುತ್ತೆ. ಸೊ ಆ ಐದು ಅರ್ಥಗಳು ಬರುತ್ತೆ ಅಧಿಗಮನ ಅನ್ನುವಂತಹ ಪದಕ್ಕೆ. ಹಾಗೆಯೇ ಅಧೋಗತಿ ಅಂತ ಹೇಳಿದ್ರೆ ಹೀನ ಸ್ಥಿತಿಗೆ ಬರುವಿಕೆ, ಕೆಳಗೆ ಹೋಗುವಿಕೆ, ಅವನತಿ ಅನ್ನುವಂತಹ ಅರ್ಥ ಬರುತ್ತೆ. ಎಂಬತ್ತಾರನೇ ಪದ ಅಧೋಮುಖ. ಅಧೋಮುಖ ಅಂತ ಹೇಳಿದ್ರೆ ತಲೆ ತಗ್ಗಿಸಿದ ಅಥವಾ ಕೆಳಮುಖವಾದ ಅಂತ ಹೇಳಿ ಅರ್ಥ. ಎಂಬತ್ತೇಳನೇ ಅರ್ಥ ಅಧ್ಯಾಪನ. ಅಧ್ಯಾಪನ ಅಂತ ಹೇಳಿದ್ರೆ ಕಲಿಸಿ ಕಲಿಸುವಿಕೆ ಅನ್ನುವಂತಹ ಅರ್ಥ ಕೊಡುತ್ತೆ. ಮುಂದಿನ ಅರ್ಥ ಅಧ್ಯಾಹಾರ ಅಥವಾ ಹರಣ ಅಂತ ಹೇಳಿದರೆ ಗುಪ್ತವಾಗಿದ್ದನ್ನು ಬಯಲಿಗೆ ತರುವುದು, ವಾದ ಅಥವಾ ನವಕಲ್ಪನೆ, ಈ ಮೂರು ಅರ್ಥವನ್ನು ಒಳಗೊಂಡಿರುತ್ತೆ ಈ ಪದ. ಅದ್ವೈರ್ಯ ಅಂತ ಹೇಳಿದರೆ ಯಜ್ಞದ ಪುರೋಹಿತ, ಯಜುರೈದದ ಕ್ರಿಯೆಗಳನ್ನು ಮಾಡುವ ಪುರೋಹಿತ ಅಥವಾ ಮುಂದಾಳು ಅನ್ನುವಂತಹ ಅರ್ಥ ಬರುತ್ತೆ. ಅನಂತಶಯನ ಅಂತ ಹೇಳಿದರೆ ಆದಿಶೇಷನ ಮೇಲೆ ಮಲಗಿದ ವಿಷ್ಣು. ಅನನ್ಯ ಅಂತ ಹೇಳಿದರೆ ಬೇರೆ ಇಲ್ಲದ ಅಥವಾ ಬೇರೆ ಇರದ, ಕೂಡಿದ ಅಥವಾ ಬೆರೆತ ಅನ್ನುವಂತಹ ಅರ್ಥ ಬರುತ್ತೆ. ಅನಾಗತ ಅಂತ ಹೇಳಿದರೆ ಬಾರದ. ಅನಾಕೃತ ಅಂತ ಹೇಳಿದರೆ ಆದರಿಸಲ್ಪಡತ ಆದರಿಸಲ್ಪಡದ, ಸ್ವೀಕರಿಸಲ್ಪಡದ, ತಿರಸ್ಕೃತ ಅನ್ನುವಂತಹ ಅರ್ಥ ಬರುತ್ತೆ. ಅನಾಮಧೇಯ ಅಂತ ಹೇಳಿದರೆ ಹೆಸರಿಲ್ಲದ, ಕೆಟ್ಟ ಹೆಸರನ್ನುಳ್ಳ, ಅಸ್ತಿತ್ವವಿಲ್ಲದ ಅಂತ ಹೇಳಿ ಅರ್ಥ ಬರುತ್ತೆ. ಅನಾವೃಷ್ಟಿ ಅಂತ ಹೇಳಿದರೆ ಮಳೆ ಬಾರದಿರುವಿಕೆ, ಅನಿಬರು ಅಷ್ಟು ಜನ ಎಲ್ಲರೂ ಅನ್ನುವಂತಹ ಅರ್ಥ ಬರುತ್ತೆ. ಅನಿರುದ್ಧ ಅಂತ ಹೇಳಿದರೆ ತಡೆ ಇಲ್ಲದ, ಹಾಗೆಯೇ ಮನ್ಮಥನ ಮಗ ಅನ್ನುವಂತಹ ಅರ್ಥ ಕೂಡ ಬರುತ್ತೆ. ಅನುಚರ ಆಳು, ಹಿಂಬಾಲಿಗ ಅಥವಾ ಸಂಗಾತಿ. ಅನುದಾತ ಅಂತ ಹೇಳಿದ್ರೆ ಎತ್ತರವಿಲ್ಲದ, ಬೆಳಿಗ್ಗೆ ಇಲ್ಲದ ಅಂದರೆ ಬೆಳವಣಿಗೆ ಇಲ್ಲದ, ಉದಾತ್ತ ಸ್ವರವಲ್ಲದ, ಗಂಭೀರ ಅನ್ನುವಂತಹ ಅರ್ಥ ಬರುತ್ತೆ. ನೂರ ಒಂದನೇ ಪದ ಆಕಂಪನ ಅಂತ ಹೇಳಿದ್ರೆ ನಡುಕ, ನಡುಗು, ನಡುಕದ ನಡಿಗೆ ಅಂತ ಹೇಳಿ ಅರ್ಥ ಬರುತ್ತೆ. ಆಕರ್ಷ ಅಥವಾ ಆಕರ್ಷಣ ಅಂತ ಹೇಳಿದ್ರೆ ಎಳೆಯುವಿಕೆ, ಒಲಿಸುವಿಕೆ ಅನ್ನುವಂತಹ ಅರ್ಥ ಬರುತ್ತೆ. ಆಕಾಶ ಗೂಡು ಅಂದರೆ ಆಕಾಶ ದೀಪ. ಆಜನೇಯ ಅಂತ ಹೇಳಿದ್ರೆ ಕುಲೀನ ಅಥವಾ ಕುಲವಂತ, ಆಂಜನೇಯ ಅಲ್ಲ, ಆಜನೇಯ ಅಂತ ಹೇಳಿದ್ರೆ ಕುಲೀನ ಅಥವಾ ಕುಲವಂತ. ಆಜೀವಕ ಅಂತ ಹೇಳಿದ್ರೆ ಜೈನ ಅಥವಾ ಬೌದ್ಧ ಭಿಕ್ಷುಕ ಅಥವಾ ಬೌದ್ಧ ಭಿಕ್ಷುಗಳನ್ನ ಆಜೀವಕ ಅಂತ ಹೇಳಿ ಕರಿತೀವಿ. ಆಜ್ಞಾಧಾರಕ ಅಂತ ಹೇಳಿದ್ರೆ ಅಪ್ಪಣೆಯಂತೆ ನಡೆಯುವವ, ನಮ್ರ ಸೇವಕ. ಆಜ್ಞಾಪನ ಅಂತ ಹೇಳಿದ್ರೆ ಅಪ್ಪಣೆ ಕೊಡುವಿಕೆ. ಆಟವಿಕ ಅಂತ ಹೇಳಿದ್ರೆ ಅರಣ್ಯವಾಸಿ, ಕಾಡು ಮನುಷ್ಯ ಅಥವಾ ಅರಣ್ಯದಲ್ಲಿ ಇರುವವ. ಅಟಾಳಿ ಅಂತ ಹೇಳಿದ್ರೆ ಅಟಗುಳಿ ಆಟ ಅಥವಾ ಅಳೆಗುಳಿ ಮನೆ ಅಂತ ಏನು ಹೇಳ್ತೀವಲ್ಲ ಅದು. ಆಳ, ಅದರಲ್ಲಿ ತೊಡಗಿದ್ದ ಎಂಬ ಅರ್ಥ ಕೊಡುವಂತಹ ತದ್ದಿತ ಕೃತ ಪ್ರತ್ಯಯ. ತಿನ್ನಾಳಿ, ಇಷ್ಟು ಅರ್ಥ ಬರುತ್ತೆ ಅಟಾಳಿ ಅಂತ ಹೇಳಿದ್ರೆ. ಆಡಂಬರ ಅಂತ ಹೇಳಿದ್ರೆ ಹೆಮ್ಮೆ, ಸೊಕ್ಕು, ತೋರಿಕೆ, ಗರ್ಜನೆ, ಅಬ್ಬರ, ಗುಡುಗಿನ ಗರ್ಜನೆ, ಸಿಟ್ಟು, ಇಷ್ಟು ಅರ್ಥವನ್ನು ಒಳಗೊಂಡಿದೆ ಆಡಂಬರ ಪದ. ಆಡುಂಬೋಲ ಅಂತ ಹೇಳಿದ್ರೆ ಆಟದ ಬಯಲು, ವಿಹಾರ ಸ್ಥಳ, ಪರಿಚಿತ ಸ್ಥಾನ. ಆಡುಸೋಗೆ ಅಂತ ಹೇಳಿದ್ರೆ ಅಡಸಾರ, ಅಟರುಷ, ಆಡು ಮುಟ್ಟದ ಒಂದು ಗಿಡವನ್ನು ನಾವು ಆಡುಸೋಗೆ ಅಂತ ಹೇಳಿ ಕರಿತೀವಿ. ಅಣತಿ, ಅಪ್ಪಣೆ, ಆಜ್ಞಾಪ್ತಿ. ಆತತಾಯಿ ಅಂತ ಹೇಳಿದ್ರೆ ಕೊಲೆಗಾರ, ಅಪರಾಧಿ, ಪಾತಕಿ, ಕಳ್ಳ ಅಂತ ಹೇಳಿ ಅರ್ಥ ಬರುತ್ತೆ. ಆತೋದ್ಯ, ಸಿತಾರ, ಕೊಳಲು, ವೀಣೆ. ಆತ್ತಮನಸ್ಕ, ಅತ್ಯಾನಂದದಿಂದ ಮೈಮರೆತ. ಆತ್ರೇಯ ಅಂತ ಹೇಳಿದ್ರೆ ಅತ್ರಿಯ ಹೆಂಡತಿ ಅಥವಾ ಅತ್ರಿಜ ವಂಶದ ಅಂತ ಹೇಳಿ ಅರ್ಥ ಬರುತ್ತೆ. ಆದರಾತಿಥ್ಯ ಅಂತ ಹೇಳಿದ್ರೆ ಅತಿಥಿ ಸತ್ಕಾರ. ಆದಿ ಕಾರಣ ಅಂತ ಹೇಳಿದ್ರೆ ಮೂಲ ಕಾರಣ. ಆಡುಣಿಗ ಅಂತ ಹೇಳಿದ್ರೆ ಕೃಪಣ, ಆಯ್ದುಕೊಂಡು ಉಣ್ಣುವವ ಅಥವಾ ಭಿಕ್ಷುಕ ಅಂತ ಅರ್ಥ ಬರುತ್ತೆ. ಆವೃತ ಅಂತ ಹೇಳಿದ್ರೆ ಸ್ವೀಕರಿಸಲ್ಪಟ್ಟ, ಗೌರವಿಸಲ್ಪಟ್ಟ, ಆಧರಿಸಲ್ಪಟ್ಟ ಅಂತ ಹೇಳಿ ಅರ್ಥ ಬರುತ್ತೆ. ಆಧೋರಣ ಅಂತ ಹೇಳಿದ್ರೆ ಮಾವಟಿಗ ಅಥವಾ ಮಾವುತನಿಗೆ ಆಧೋರಣ ಅಂತ ಹೇಳಿ ಕರಿತೀವಿ. ಆನಕ ದುಂಬಿ ಆನಕ ದುಂದುಬಿ ಅಂತ ಹೇಳಿದ್ರೆ ರಣವಾದ್ಯದ ಬೇರಿ, ಕೃಷ್ಣನ ತಂದೆ ವಸುದೇವ ಅಂತಕ್ಕಂತಹ ಅರ್ಥವನ್ನು ಒಳಗೊಂಡಿದೆ ಈ ಒಂದು ಪದ. ಆನನ ಅಂತ ಹೇಳಿದ್ರೆ ಗಣಪತಿ ಮುಖ, ಗಣಪತಿ ಮುಖ, ಗಜ, ಆನೆಯಂತೆ ಮೋರೆಯುಳ್ಳವ ಅನ್ನುವಂತಹ ಅರ್ಥ ಬರುತ್ತೆ. ಆನಂದ ತುಂದಿಲ ಅಂತ ಹೇಳಿದ್ರೆ ಆನಂದದಿಂದ ಮೈಮರೆತ, ಆನಂದ ಪರವಶ, ಹರ್ಷದಿಂದ ತುಂಬಿದ ಅಂತಕ್ಕಂತಹ ಅರ್ಥ ಬರುತ್ತೆ. ನೂರಿಪ್ಪತ್ತಾರನೇ ಒಂದು ಪದ ಆನಂದಾಶ್ರು ಅಂತ ಇದೆ. ಆನಂದಾಶ್ರು ಅಂತ ಹೇಳಿದ್ರೆ ಕಡೆಗಣ್ಣುಗಳಿಂದ.
ಗಳಲ್ಲಿಯೂ ದುಃಖಾಶ್ರುಗಳು ಅಥವಾ ಆನಂದದ ಕಣ್ಣೀರು ಅಂತ ಹೇಳಿ ಅರ್ಥ ಬರುತ್ತೆ. ನೂರಿಪ್ಪತ್ತೇಳನೇ ಪದ ಆನುಷಂಗಿಕ ಅಂತ ಇದೆ. ಆನುಷಂಗಿಕ ಅಂತ ಹೇಳಿದ್ರೆ ಗೌಣ, ಅತ್ಯವಶ್ಯಕ, ಸಂಬಂಧಪಟ್ಟ ಅಥವಾ ಅನಿವಾರ್ಯ ಅನ್ನುವಂತಹ ಅರ್ಥ ಬರುತ್ತೆ. ಆಂದೋಲಿಕ ಅಂತ ಹೇಳಿದ್ರೆ ಪಲ್ಲಕ್ಕಿ, ಡೋಲಿ ಅನ್ನುವಂತಹ ಒಂದು ಅರ್ಥ ಬರುತ್ತೆ. ನೂರಿಪ್ಪತ್ತೊಂಬತ್ತನೆಯ ಒಂದು ಪದ ಅನ್ವೀಕ್ಷಿಕೆ, ಅನ್ವೀಕ್ಷಿಕಿ ಅಂತ ಇದೆ. ತರ್ಕಶಾಸ್ತ್ರದ ತತ್ವಕ್ಕೆ ನಾವು ಅನ್ವೀಕ್ಷಿಕಿ ಅಂತ ಹೇಳಿ ಕರಿತೀವಿ. ನೂರ ಮೂವತ್ತನೇ ಪದ ಆಪದ್ಧರ್ಮ ಅಂತ ಇದೆ. ತಾತ್ಕಾಲಿಕ ಧರ್ಮ, ಪ್ರಸಂಗಕ್ಕೆ ತಕ್ಕ ರೀತಿ ಆಪದ್ಧರ್ಮ ನೀತಿ ಅಂತ ಇದೆ. ನೂರ ಮೂವತ್ತೊಂದನೇ ಪದ ಆಪೋಷಣ. ಆಪೋಷಣ ಅಂತ ಹೇಳಿದರೆ ಊಟದ ಆರಂಭದಲ್ಲಿ ಮತ್ತು ಕೊನೆಯಲ್ಲಿ ಸ್ವಾಹ ಮಂತ್ರ ಹೇಳಿ ಕುಡಿಯುವಂತಹ ನೀರು ಆಪೋಷಣ ಅನ್ನುವಂತಹ ಅರ್ಥವನ್ನು ಒಳಗೊಂಡಿದೆ. ಆಭಾಯ ಅಂತ ಹೇಳಿದರೆ ಆಭರಣ, ಜ್ಯುವೆಲ್ರೀಸ್ಗೆ ನಾವು ಆಯ್ ಆಭಾಯ ಅಂತ ಹೇಳಿ ಕರಿತೀವಿ. ಆಭಾಸ ಅಂತ ಹೇಳಿದರೆ ಮದ್ದು, ಮಾಟ ಅಥವಾ ಮರಳುಗೊಳಿಸುವಿಕೆ. ಅಭ್ಯಂತರ ಅಂತ ಹೇಳಿದ್ರೆ ಒಳಗಿನ ಅಥವಾ ನಡುವಿನ. ಆಮಲಕ ಅಂತ ಹೇಳಿದ್ರೆ ನೆಲ್ಲಿಕಾಯಿ ಗಿಡ ಅಥವಾ ನೆಲ್ಲಿಕಾಯಿಗೆ ಆಮಲಕ ಅಂತ ಹೇಳಿ ಕರಿತೀವಿ. ಆಯು ರೇಖೆ ಅಂತ ಹೇಳಿದ್ರೆ ಆಯುಷ್ಯ ಸೂಚಕ ರೇಖೆ. ಆಯುಷ್ಮತ್ ಅಂತ ಹೇಳಿದ್ರೆ ದೀರ್ಘಾಯುಷ್ಯ ಉಳ್ಳವ ಅಥವಾ ಮಗ ಅನ್ನುವಂತಹ ಅರ್ಥ ಬರುತ್ತೆ. ನೂರ ಮೂವತ್ತೆಂಟನೇ ಒಂದು ಪದ ನೋಡಿ, ಆರಬ್ಧ ಅಂತ ಇದೆ. ಆರಬ್ಧ ಅಂತ ಹೇಳಿದ್ರೆ ತೊಡಗಿದ ಅಥವಾ ಆರಂಭ ಮಾಡಿದ ಅಂತ ಹೇಳಿ ಅರ್ಥ ಬರುತ್ತೆ. ಆರೋಹ ಅಂತ ಹೇಳಿದ್ರೆ ಏರುವಿಕೆ, ನಿಚ್ಚಣಿಕೆ, ಏರಾಟ ಅಥವಾ ಸವಾರಿ ಅನ್ನುವಂತಹ ಅರ್ಥ ಬರುತ್ತೆ. ನೂರ ನಲವತ್ತನೇ ಒಂದು ಪದ ಆರ್ಚಿಸು ಅಂತ ಹೇಳಿದ್ರೆ ಅಳುವಿಗೆ ಕಾರಣವಾಗು ಅಥವಾ ಅಳುವಂತೆ ಮಾಡು ಅಂತಕ್ಕಂತಹ ಅರ್ಥ ಬರುತ್ತೆ. ನೂರ ನಲವತ್ತೊಂದನೇ ಪದ ಆರ್ಯಾವರ್ತ ಅಂತ ಹೇಳಿದ್ರೆ ಹಿಮಾಲಯ ವಿಂಧ್ಯಗಳ ನಡುವಿನ ಸೀಮೆ ಅಥವಾ ಆರ್ಯರಿದ್ದ ಸ್ಥಳ ಅಂತಕ್ಕಂತಹ ಅರ್ಥ ಬರುತ್ತೆ. ಆವರ್ತನ ಅಂತ ಹೇಳಿದ್ರೆ ಮಡುಸುಳಿ, ಸರತಿಯಂತೆ ವೇಗ, ಮತ್ತೆ ಮತ್ತೆ ಬರುವುದು, ಮೊಸರು ಕಡಿಯುವುದು ಅನ್ನುವಂತಹ ಅರ್ಥ ಬರುತ್ತೆ. ಆವಿರ್ಭವ ಅಂತ ಹೇಳಿದ್ರೆ ಪ್ರತ್ಯಕ್ಷತೆ, ಸ್ಪಷ್ಟವಾಗುವಿಕೆ, ಬಯಲಿಗೆ ಬರುವಿಕೆ ಅಥವಾ ಹುಟ್ಟುವಿಕೆ ಅನ್ನುವಂತಹ ಅರ್ಥ ಕೊಡುತ್ತೆ. ಆಶಾಪಾಶ ಅಂತ ಹೇಳಿದ್ರೆ ಆಸೆ ಎಂಬ ಹಗ್ಗ. ಸೊ ಪಾಶ ಅಂತ ಹೇಳಿದ್ರೆ ಹಗ್ಗ ಅಂತ. ಸೊ ಆಶಾಪಾಶ ಅಂದ್ರೆ ಆಸೆ ಎಂಬ ಹಗ್ಗ. ಆಶಾಂಬರ ಅಂತ ಹೇಳಿದ್ರೆ ದಿಗಂಬರ ಅಥವಾ ಬೆತ್ತಲೆ ಇರುವವರಿಗೆ ಆಶಾಂಬರ ಅಂತ ಹೇಳಿ ಕರಿತೀವಿ. ಆಷಾಢಭೂತ ಅಂತ ಹೇಳಿದ್ರೆ ಒಬ್ಬನ ಹೆಸರು, ಕಪಟ ಅಥವಾ ವಂಚಕ ಅಂತಕ್ಕಂತಹ ಅರ್ಥ ಬರುತ್ತೆ. ಆಸರ್ಗಳೆ ಅಂತ ಹೇಳಿದ್ರೆ ಶ್ರಮ, ಪರಿಹಾರ ಮಾಡು, ದಣಿವಾರಿಸಿಕೊಳ್ಳು ಅನ್ನುವಂತಹ ಒಂದು ಅರ್ಥ ಬರುತ್ತೆ. ಆಸ್ತಿಕ ಅಂತ ಹೇಳಿದ್ರೆ ನಂಬಿಕೆ ಅಥವಾ ಆಸ್ತಿಕ ಭಾವ ಅಂತ ಹೇಳಿ ಅರ್ಥ ಬರುತ್ತೆ. ಆಸ್ಥಾಯಿಕ ಅಥವಾ ಆಸ್ಥಾಯಿಕೆ ಅಂತ ಹೇಳಿದ್ರೆ ಒಡ್ದೋಲಗ ಅಥವಾ ರಾಜಸಭೆ. ಆಸ್ಫೂರಣ ಅಂತ ಹೇಳಿದ್ರೆ ಪ್ರಕಾಶಿಸುವ ಅಥವಾ ಮುಂದೆ ಹಾಕುವ ಅನ್ನುವಂತಹ ಅರ್ಥ ಬರುತ್ತೆ. ಆಹವನೀಯ ಅಂತ ಹೇಳಿದ್ರೆ ಯಜ್ಞಕ್ಕೆ ಯೋಗ್ಯವಾದ ಅಗ್ನಿ ಅಥವಾ ಬೆಂಕಿಯನ್ನ ಆಹವನೀಯ ಅಂತ ಹೇಳಿ ಕರಿತೀವಿ. ಇಕ್ಷು ಅಂತ ಹೇಳಿದ್ರೆ ಕಬ್ಬು ಕೋದಂಡ ಭಾಷ, ಧನ್ವನ್ನೇ ಧನ್ವ ಕಬ್ಬನ್ನೇ ಬಿಲ್ಲಾಗಿ ಉಳ್ಳವ ಅಂತಕ್ಕಂತಹ ಅರ್ಥ ಬರುತ್ತೆ. ಇಕ್ಷಾಕು ಅಂತ ಹೇಳಿದ್ರೆ ಹಾಲು ಗುಂಬಳಕಾಯಿ, ಕಹಿ ಸೋರೆ ಗಿಡ, ಸೂರ್ಯವಂಶದ ಮೂಲ ಪುರುಷ ಅಥವಾ ವೈವಸ್ವತ ಮನುವಿನ ಮಗ ಅಂತ ಹೇಳಿ ಅರ್ಥ ಬರುತ್ತೆ. ಇಂಗದಿರ ಅಂತ ಹೇಳಿದ್ರೆ ಇನಿದಾದ ಕಿರಣಗಳನ್ನುಳ್ಳವ ಅಥವಾ ಚಂದ್ರ ಅಂತ ಹೇಳಿ ಅರ್ಥ ಬರುತ್ತೆ. ಇಜ್ಜೋಡು ಅಥವಾ ಇಜ್ಜತೆ ಅಂತ ಹೇಳಿದ್ರೆ ಅಸಮಾನ ದಾಂಪತ್ಯ, ಎರಡು ಜೋಡು, ಪರಸ್ಪರ ಹೊಂದಿಕೆಯಾಗದ ಜೊತೆ ಅನ್ನುವಂತಹ ಅರ್ಥ ಕೊಡುತ್ತೆ. ಇಂಚರ ಅಂತ ಹೇಳಿದ್ರೆ ಗಿಳಿಗಳ ಚಪ್ಪರಣೆ, ಮಧುಸ್ವರ, ಮಧುರ ಸ್ವರ, ಇಂಪಾದ ಧ್ವನಿ ಅನ್ನುವಂತಹ ಅರ್ಥ ಕೊಡುತ್ತೆ. ಇಡರು ಅಂತ ಹೇಳಿದ್ರೆ ಎತ್ತರ ಪ್ರದೇಶ, ಹಗೆತನ, ತೊಂದರೆ ಅಥವಾ ಎಡವು. ಇಂದು ಕಳೆ ಅಂತ ಹೇಳಿದ್ರೆ ಚಂದ್ರಪ್ರಕಾಶ, ಚಂದ್ರನ ಕಳೆ. ಇಂದ್ರಪ್ರಸ್ಥ ಪಾಂಡವರ ರಾಜಧಾನಿ. ಇಮ್ಮಿಗಿಲು ಅಂತ ಹೇಳಿದ್ರೆ ಹೆಚ್ಚಾದ ಅಥವಾ ಇಮ್ಮಡಿ ಅಥವಾ ಎರಡು ಪಟ್ಟು ಅನ್ನುವಂತಹ ಅರ್ಥ ಬರುತ್ತೆ. ಇರುಂಬು ಅಂತ ಹೇಳಿದ್ರೆ ಬಿರುಸು, ಸಂಕಟಗೊಳ್ಳು, ಒರಟುತನ, ಇಕ್ಕಟ್ಟಾದ ಸ್ಥಳ, ಸಂಧಿ, ಸಂಕಟದಲ್ಲಿ ಸಿಲುಕು ಅನ್ನುವಂತಹ ಅರ್ಥ ಬರುತ್ತೆ. ಇಷ್ಟ ಅಂತ ಹೇಳಿದ್ರೆ ಬೇಕು ಬೇಡಗಳು. ಇಹಲೋಕ ಅಂತ ಹೇಳಿದ್ರೆ ಈ ಭೂಮಿ ಅಥವಾ ಈ ಲೋಕ ಅನ್ನುವಂತಹ ಅರ್ಥ ಬರುತ್ತೆ. ಇಳಕಲು ಅಥವಾ ಇಳುಕಲು ಅಂತ ಹೇಳಿದ್ರೆ ನೀರು ಅಥವಾ ಇಳಿಜಾರು ಅನ್ನುವಂತಹ ಅರ್ಥ ಬರುತ್ತೆ. ಇಳಿ ಹೊತ್ತು ಅಂತ ಹೇಳಿದ್ರೆ ಸಂಜೆಯವರೆಗಿನ ಸಮಯ, ಅಪರಾಹ್ನ, ಮಧ್ಯಾಹ್ನದಿಂದ ಅಂತ ಹೇಳಿ ಅರ್ಥ ಬರುತ್ತೆ. ಈಡಾಡು ಅಂತ ಹೇಳಿದ್ರೆ ಬಿಸಾಡು, ತೂರಿ ಚದರು ಅಥವಾ ಬೇಟೆಯಾಡು. ಉಕ್ಕಂದ ಅಂತ ಹೇಳಿದ್ರೆ ಹೆಚ್ಚು, ಅಧಿಕ ಅಥವಾ ವಿಶೇಷ ಕಂದ ಅಂತ ಹೇಳಿ ಅರ್ಥ ಬರುತ್ತೆ. ಉಗ್ರಾಣಿ ಅಂತ ಹೇಳಿದ್ರೆ ತಳವಾರ, ಸೇವಕ, ಉಗ್ರಾಣದ ವ್ಯವಸ್ಥಾಪಕ. ಉಂಕಿಸು ಅಂತ ಹೇಳಿದ್ರೆ ನಿರೀಕ್ಷಿಸು, ಲಕ್ಷ್ಯ ಕೊಟ್ಟು ನೋಡು ಅಥವಾ ಪರೀಕ್ಷೆ ಮಾಡು. ಉಚಾಯಿಸು ಅಂತ ಹೇಳಿದ್ರೆ ಸಮಯ ಮೀರು, ಉಚ್ಚಯಿಸು, ದಾಟಿ ಹೋಗು, ನೇರವಾಗಿ ಒಳ ಹೋಗು ಅನ್ನುವಂತಹ ಅರ್ಥ ಬರುತ್ತೆ. ಉಚ್ಚೀರ್ಷಕ ಅಂತ ಹೇಳಿದ್ರೆ ತಲೆದಿಂಬು, ತಲೆ ಮೇಲೆತ್ತಿದ ಅಂತ ಹೇಳಿ ಅರ್ಥ ಬರುತ್ತೆ. ಉಚ್ಛ್ವಾಸ ಅಂತ ಹೇಳಿದ್ರೆ ನಿಶ್ವಾಸ, ಉಸಿರು ಎಳೆಯುವಿಕೆ ಅನ್ನುವಂತಹ ಅರ್ಥ ಬರುತ್ತೆ ಅಥವಾ ಉಸಿರಾಡುವಿಕೆ. ಉಜ್ಜುಗ ಅಂತ ಹೇಳಿದ್ರೆ ಕೆಲಸ, ಕಾಯಕ, ಉದ್ಯೋಗ. ಉಜ್ಜುಗಿಸು ಅಂತ ಹೇಳಿದ್ರೆ ಕೆಲಸ ಮಾಡು ಅಥವಾ ತೊಡಗಿಕೊಳ್ಳು ಅಥವಾ ತೊಡಗು. ಉಡಿಕೂಸು ಅಂತ ಹೇಳಿದ್ರೆ ಬಗಲಲ್ಲಿಟ್ಟುಕೊಂಡು ಬೆಳೆಸಬೇಕಾದ ಕೂಸು. ಉಡಿದೊಗಲು ಅಂತ ಹೇಳಿದ್ರೆ ಸೊಂಟಕ್ಕೆ ಸುತ್ತಿಕೊಳ್ಳುವ ಚರ್ಮ. ಉತ್ಕೋಚ ಅಂತ ಹೇಳಿದ್ರೆ ಕೈಯಾಸೆ ಅಥವಾ ಲಂಚ ತಗೊಳ್ಳೋದನ್ನ ಉತ್ಕೋಚ ಅಂತ ಹೇಳಿ ಕರಿತೀವಿ. ಉತ್ಕ್ರಾಂತಿ ಅಂತ ಹೇಳಿದ್ರೆ ಉತ್ಕ್ರಮಣ, ಕ್ರಮಕ್ಕೆ ತಕ್ಕಂತೆ ಮಾರ್ಪಾಡ ಮಾರ್ಪಾಡುವುದು. ಉತ್ತಪ್ಪ ಅಂತ ಹೇಳಿದ್ರೆ ಶಿರೋಭೂಷಣ, ಒಣಮಾಂಸ, ಬಹಳ ಕಾಯ್ದ, ಸಿಟ್ಟಿಗೆದ್ದ ಅನ್ನುವಂತಹ ಅರ್ಥ ಕೊಡುತ್ತೆ. ಉತ್ತಮೋತ್ತಮ ಅಂತ ಹೇಳಿದ್ರೆ ಬಹಳ ಮೇಲಾದ, ಅತ್ಯಂತ ಶ್ರೇಷ್ಠ ಅನ್ನುವಂತಹ ಅರ್ಥ ಬರುತ್ತೆ.
ಉತ್ತರೀಯ ಅಂತ ಹೇಳಿದ್ರೆ ಹೆಗಲ ಮೇಲೆ ಹಾಕಿಕೊಳ್ಳುವ ಬಟ್ಟೆಗೆ ಉತ್ತರೀಯ ಅಂತ ಹೇಳಿ ಕರಿತೀವಿ. ಉತ್ಥಾಪನ ಅಂತ ಹೇಳಿದರೆ ಪ್ರತಿಷ್ಠೆ, ನಿಲುವಿಕೆ ಅಥವಾ ಎಬ್ಬಿಸುವಿಕೆ. ಉತ್ಪನ್ನನ ಅಂತ ಹೇಳಿದರೆ ಮೇಲಕ್ಕೆ ಜಿಗಿಯುವಿಕೆ ಅಥವಾ ಮೇಲಕ್ಕೆ ಹಾರುವುದಕ್ಕೆ ಉತ್ಪನ್ನನ ಅಂತ ಹೇಳಿ ಕರಿತೀವಿ. ಉತ್ಪತ್ತಿ ಅಂತ ಹೇಳಿದರೆ ಪ್ರಯೋಜನ, ಲಾಭ, ಹುಟ್ಟುವಳಿ ಅಥವಾ ಹುಟ್ಟುವಿಕೆ. ಉತ್ಪಲಕ ಅಂತ ಹೇಳಿದರೆ ಉಲ್ಲಸಿತ ಅಥವಾ ಆನಂದವುಳ್ಳ. ನೂರ ಎಂಬತ್ತಾರನೇ ಪದ ಉತ್ಸರ್ಗ ಅಥವಾ ಉತ್ಸರ್ಜನ ಅಂತ ಹೇಳಿದರೆ ಹನಿಸುವುದು, ಬಿಡುವಿಕೆ, ಅರ್ಕ ತೆಗೆಯುವುದು, ವರದಾನ, ಸಾಮಾನ್ಯ ಶಾಸನ, ಪ್ರಸ್ತಾವನೆ. ಇಷ್ಟು ಪದಗಳ ಅರ್ಥವನ್ನು ಉತ್ಸರ್ಗ ಅಥವಾ ಉತ್ಸರ್ಜನ ಪದ ಒಳಗೊಂಡಿರುವಂಥದ್ದು. ಉದಂಚ ಅಂತ ಹೇಳಿದರೆ ಗುರಿ ಸಾಧಿಸುವ, ಪ್ರಗತಿ ಪಥದಲ್ಲಿ ಮುಂದುವರಿಯುವ ಅನ್ನುವಂತಹ ಅರ್ಥ ಬರುತ್ತೆ. ಉದಯನ ಅಂತ ಹೇಳಿದರೆ ವತ್ಸರಾಜ, ಚಂದ್ರವಂಶದ ಒಬ್ಬ ಅರಸು. ಉದವಾಸ ಅಂತ ಹೇಳಿದರೆ ನೀರಲ್ಲಿರುವಿಕೆ ಅಥವಾ ಸಮುದ್ರ. ಉದಾಸ್ಥಿತ ಅಂತ ಹೇಳಿದರೆ ಹರಿಕಾರ, ಗೂಢಾಚಾರ, ಮೇಲ್ವಿಚಾರಕ, ದ್ವಾರಾಚಾರ. ಉದಾಹೃತ ಅಂತ ಹೇಳಿದರೆ ಹೋಲಿಸಲ್ಪಟ್ಟ, ಹೆಸರಿಸಲ್ಪಟ್ಟ, ವಿವರಿಸಲ್ಪಟ್ಟ ಅಥವಾ ಹೇಳಲ್ಪಟ್ಟ. ಉದೀಚಿ ಅಥವಾ ಉದೀಚಿ ಅಂತ ಹೇಳಿದರೆ ಬಡಗಣ ದಿಕ್ಕು ಅಥವಾ ಉತ್ತರ ದಿಕ್ಕು ಅಂತ ಹೇಳಿ ಅರ್ಥ ಬರುತ್ತೆ. ಉದಿತ ಅಂತ ಹೇಳಿದರೆ ಮೊಳೆತ, ಹೇಳಲ್ಪಟ್ಟ, ಹುಟ್ಟಿದ ಅಥವಾ ಕಟ್ಟಲ್ಪಟ್ಟ. ಉದುಂಬರ ಅಂತ ಹೇಳಿದರೆ ಅತ್ತಿಯ ಮರ, ಔದುಂಬರ, ಹೊಸ್ತಿಲು, ತಾಮ್ರ, ಹಣ್ಣಿನೊಳಗಿನ ಹುಳು ಅನ್ನುವಂತಹ ಅರ್ಥ ಬರುತ್ತೆ. ಉದ್ಗಂಧ ಅಂತ ಹೇಳಿದರೆ ಬಹಳ ಸುವಾಸನೆಯುಳ್ಳ. ಉದ್ಗ್ರಂಥ ಅಂತ ಹೇಳಿದರೆ ಘನವಾದ ಗ್ರಂಥ, ಹೆಬ್ಬೊತ್ತಿಗೆ, ಹೊತ್ತಿಗೆ ಅಂತ ಹೇಳಿದ್ರೆ ಪುಸ್ತಕ, ಬಹಳ ದೊಡ್ಡದಾದ ಪುಸ್ತಕ ಅಂತ ಹೇಳಿ ಅರ್ಥ ಬರುತ್ತೆ. ಉದ್ಘೋಷಣ ಅಂತ ಹೇಳಿದರೆ ಬೊಬ್ಬೆಯೊಡೆಯುವಿಕೆ, ಗಟ್ಟಿಯಾಗಿ ಕೂಗುವಿಕೆ, ಬಲವಾಗಿ ಸಾರುವಿಕೆ ಅಂತಕ್ಕಂತಹ ಅರ್ಥ ಬರುತ್ತೆ. ಉದ್ದಾಲಕ ಅಂತ ಹೇಳಿದರೆ ಒಂದು ಬಗೆಯ ಜೇನುತುಪ್ಪ. ಉದ್ಯೋತ ಅಂತ ಹೇಳಿದರೆ ಕಾಂತಿಯುಳ್ಳ ಅಥವಾ ಹೊಳೆಯುವ. ಉದ್ಯುಕ್ತ ಅಂತ ಹೇಳಿದರೆ ಉತ್ತೇಜಿತ, ತೊಡಗಿದ ಅಥವಾ ಚಟುವಟಿಕೆಯುಳ್ಳ ಅಂತ ಹೇಳಿ ಅರ್ಥ ಬರುತ್ತೆ.
ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಇನ್ನೂರು ಪದಗಳ ಅರ್ಥಗಳನ್ನು ತಿಳ್ಕೊಂಡ್ರಿ. ಈ ಒಂದು ವಿಡಿಯೋ ನಿಮಗೆ ಅನುಕೂಲ ಆಗಿದೆ, ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಜೊತೆಗೆ ಈ ಎಲ್ಲ ವೀಡಿಯೋಸ್ಗಳನ್ನು ನಿಮ್ಮ ಸ್ಪರ್ಧಾರ್ಥಿ ಮಿತ್ರರ ಜೊತೆಗೆ ಶೇರ್ ಮಾಡಿ, ಅವ್ರಿಗೂ ಕೂಡ ಅನುಕೂಲ ಆಗುತ್ತೆ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ ಅಂತ ಹೇಳ್ತಾ ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.